ಸ್ನೇಹಿತರ ನಮಸ್ಕಾರ. ಸದಾ ಬೆಂಕಿ ಭವಿಷ್ಯಗಳನ್ನೇ ನುಡಿಯುವಂಥ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿ ಮತ್ತೊಮ್ಮೆ ನಿಜವಾಗಿದೆ. ಅದರಲ್ಲೂ ಕೂಡ ಸಾಮಾನ್ಯವಾಗಿ ಈ ರಾಜಕೀಯ ಮತ್ತು ರಾಜತಾಂತ್ರಿಕತೆ, ಅದರ ಜೊತೆಗೆ ಈ ಪ್ರಕೃತಿ ವಿಕೋಪಗಳ ಬಗ್ಗೆ, ಪಂಚಭೂತಗಳ ಬಗ್ಗೆ ಸಾಮಾನ್ಯವಾಗಿ ಭವಿಷ್ಯವಾಣಿಯನ್ನು ನುಡಿಯುವಂತಹ ಸ್ವಾಮೀಜಿಗಳು ಈ ಬಾರಿ ಬೇರೆ ಬೇರೆ ವಿಚಾರಗಳನ್ನು ಕವರ್ ಮಾಡಿದರು. ಅದರಲ್ಲಿ ಧರ್ಮಕ್ಕೆ ಸಂಕಷ್ಟ ಇದೆ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದರು ಇತ್ತೀಚೆಗೆ. ಅಷ್ಟು ಮಾತ್ರವಲ್ಲ, ಅರಸನ ಕೋಟೆ ಕಾರ್ಮೋಡ ಕವಿದೀತು ಅಂತೇಳಿ ಹೇಳಿದರು. ಅರಸನ ಕೋಟೆಗೆ ಕಾರ್ಮೋಡ ಕವಿದೀತು ಅಂತೇಳಿ ಹೀಗೆ ಹೇಳಿದಂತಹ ಕೆಲವೇ ದಿನಗಳಲ್ಲಿ ಎರಡು ದೊಡ್ಡ ಡೆವಲಪ್ಮೆಂಟ್ಗಳು ನಡೆದಿದ್ದಾವೆ. ಅದನ್ನು ನಾವು ಗಮನಿಸಿದ್ದವೋ ಗಮನಿಸಿದ್ದಿಲ್ವೋ ಗೊತ್ತಿಲ್ಲ, ಆದರೆ ಎರಡು ದೊಡ್ಡ ಡೆವಲಪ್ಮೆಂಟ್ಗಳು ಮಾತ್ರ ನಡೆದಿರೋದು ಸತ್ಯ. ಇದು ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೂ ಕೂಡ ಕಾರಣ ಆಗಿದೆ. ಇನ್ನು ಧರ್ಮಕ್ಷೇತ್ರದಲ್ಲಿ ನಡೀತಿರುವಂತಹ ಬೆಳವಣಿಗೆಗಳನ್ನು ನೀವು ನಾವು ಎಲ್ಲರೂ ಕೂಡ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಲೇಬೇಕು. ಈ ಪ್ರಕರಣ ಯಾವ ದಿಕ್ಕಿಗೆ ಸಾಗ್ತದೆ ಏನು ಯಾರಿಗೂ ಕೂಡ ಅರಿವಿಲ್ಲ. ಆದರೆ ಇಲ್ಲಿ ಕೋಡಿಮಠದ ಶ್ರೀಗಳು ಮಾತ್ರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ವಲ್ಪ ತಿರುವನ್ನು ಕೊಟ್ಟಿದ್ದಾರೆ, ಬೇರೆಯದೇ ರೀತಿಯಲ್ಲಿ ಚರ್ಚೆಯನ್ನು ಶುರು ಮಾಡುವಂತೆ ಮಾಡಿದ್ದಾರೆ. ಹಾಗಾದರೆ ಏನು ಹೇಳಿದ್ದಾರೆ ಕೋಡಿಮಠದ ಶ್ರೀಗಳು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಕೋಡಿಮಠದ ಶ್ರೀಗಳು ನುಡಿಯುವಂತಹ ಒಂದೊಂದು ಭವಿಷ್ಯವಾಣಿಯು ಕೂಡ ನಿಜವಾಗಿಯೇ ಆಗುತ್ತೆ ಅನ್ನುವಂಥದ್ದು ಇವತ್ತು ನಿನ್ನೆಯ ನಂಬಿಕೆ ಅಲ್ಲ. ಹಾಸನ ಜಿಲ್ಲೆಯ ಕೋಡಿಮಠದಲ್ಲಿ ನೂರಾರು ವರ್ಷಗಳ ತಾಳೆಗರಿ ಭವಿಷ್ಯವನ್ನು ಬರೆದಿಡಲಾಗಿದೆ. ಈ ಭವಿಷ್ಯವನ್ನು ಅಧ್ಯಯನ ಮಾಡಿರುವಂತಹ ಇಲ್ಲಿನ ಪೀಠಾಧಿಪತಿಗಳೂ ಕೂಡ ಆಗಿರುವಂತಹ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ನುಡಿಯುವಂತಹ ಒಂದೊಂದು ಭವಿಷ್ಯವಾಣಿಗಳು ಕೂಡ ಇದೇ ತಾಳೆಗರಿಯ ಭವಿಷ್ಯವಾಣಿಯ ಮೇಲೆಯ ಆಧಾರವಾಗಿರುತ್ತದೆ. ಇದನ್ನು ಸಮಗ್ರವಾಗಿ ಅಧ್ಯಯನವನ್ನು ಮಾಡಿ ನಂತರ ಇದರ ಬಗ್ಗೆ ಭವಿಷ್ಯವಾಣಿಯನ್ನು ನುಡಿಯುವಂಥದ್ದು ಇಲ್ಲಿನ ನಂಬಿಕೆ ಅನ್ನುವಂಥದ್ದು ಇವತ್ತು ನಿನ್ನೆಯ ಪ್ರತೀತಿ ಅಲ್ಲ, ಸಾಕಷ್ಟು ವರ್ಷಗಳಿಂದ ನಂಬ್ಕೊಂಡು ಬಂದಿರುವಂಥ ಪ್ರತೀತಿ. ಹೀಗೇನೆ ಕೋಡಿಮಠದ ಶ್ರೀಗಳು ಕೂಡ ಹಾಗೆಯೇ ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಮಾತನಾಡಿದ್ರು, ಭವಿಷ್ಯವಾಣಿಯನ್ನು ನುಡಿದ್ರು ಅಂತ ಹೇಳಿದ್ರೆ 100ಕ್ಕೆ 100, 100ಕ್ಕೆ 100 ಅದು ಆಗುತ್ತೆ ಅನ್ನುವಂಥ ನಂಬಿಕೆ ಇದ್ದೇ ಇದೆ. ಇವತ್ತಾಗದೇ ಇರ್ಬೋದು, ನಾಳೆ ಆಗಬಹುದು, ನಾಳೆ ಆಗದೇ ಇದ್ರೂ ಕೂಡ ನಾಡಿದ್ದಂತೂ 100ಕ್ಕೆ 100 ಭಾಗ ಆಗೇ ಆಗುತ್ತೆ, ಆಗಿದೆ ಅನ್ನುವಂತಹದ್ದು ಇಲ್ಲಿನ ಭಕ್ತರ ನಂಬಿಕೆ. ಹಾಗೆಯೇ ನಮ್ಮ ಕಣ್ಣೆದುರುಗಡೆ ಕೂಡ ಸಾಕಷ್ಟು ಘಟನೆಗಳು ಇಂತಹದ್ದೇ ಇದೆ. ಕೇವಲ ರಾಜಕೀಯ ಅಂತಲ್ಲ, ರಾಜತಾಂತ್ರಿಕತೆ ವಿಚಾರ ಆಗಿರ್ಬೋದು, ಪಂಚಭೂತಗಳ ವಿಚಾರ ಆಗಿರ್ಬೋದು, ಜೊತೆಗೆ ಧರ್ಮ ಸಂಘರ್ಷಗಳ ವಿಚಾರ ಆಗಿರ್ಬೋದು, ಆರೋಗ್ಯ ಅನಾರೋಗ್ಯಗಳ ವಿಚಾರ ಆಗಿರ್ಬೋದು, ಹಾಗೆಯೇ ಇನ್ನಿತರ ಈ ಜನಜೀವನದ ಸಂಬಂಧಪಟ್ಟಂತಹ ವಿಚಾರಗಳಾಗಿರ್ಬೋದು, ಹಾಗೆಯೇ ಪಂಚಭೂತಗಳ ಅಬ್ಬರ ಆರ್ಭಟ ವಿನಾಶಗಳ ಮುನ್ಸೂಚನೆ ಇರ್ಬೋದು. ಇವೆಲ್ಲವನ್ನು ಕೂಡ ಕರಾರುವಕ್ಕಾಗಿ ಮತ್ತು ಕೆಲವರಿಗೆ ಅನಿಸುತ್ತೆ ಕೋಡಿಮಠದ ಶ್ರೀಗಳು ಹೇಳಿದ್ರು ಅಂತ ಹೇಳಿದ್ರೆ ಅದು ಭಯಾನಕ, ಬೆಂಕಿ, ಬೀಭತ್ಸ, ಭಯಂಕರ ಈ ರೀತಿಯೆಲ್ಲ ನೀವು ಹೇಳ್ತೀರಾ ಯಾಕೆ ಅಂತೇಳಿ. ಖಂಡಿತವಾಗ್ಲೂ ಕೂಡ ಅದು ಭಯ ಹುಟ್ಟಿಸುವಂತಹ ಭವಿಷ್ಯವಾಣಿಯೇ ಆಗಿದ್ರೂ ಕೂಡ ಮುನ್ನೆಚ್ಚರಿಕೆಯ ಭವಿಷ್ಯವಾಣಿ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳೇಬೇಕು. ಕಾಲಜ್ಞಾನದ ಬಗ್ಗೆ ಅರಿವನ್ನು ಇರೋರು ಮಾತ್ರ ಇದರ ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ಬೇಕು. ಕಾಲಜ್ಞಾನದ ಬಗ್ಗೆ ಅಷ್ಟು ಈಸಿಯಾಗಿ ಹೇಳೋದಕ್ಕೆ ಯಾರಿಗೂ ಕೂಡ ಸಾಧ್ಯವಿಲ್ಲ. ಆ ಕೆಲಸವನ್ನು ಕೋಡಿಮಠದ ಶ್ರೀಗಳು ಹೇಳ್ತಾರೆ. ಬಟ್ ಅಪಾಯಕಾರಿ ವಿಚಾರಗಳನ್ನು ಹೆಚ್ಚು ಒತ್ತಿ ಹೇಳೋದ್ರಿಂದ ಸಹಜವಾಗಿ ಸ್ವಲ್ಪ ಕೆಲವರು ಜನರಿಗೆ ಸರಿಯಲ್ಲ ಅಂತೇಳಿ ಅನಿಸುತ್ತೆ, ಇನ್ನು ಕೆಲವರಿಗೆ ಇದು ಕರೆಕ್ಟ್ ಅಂತೇಳಿ ಕೂಡ ಅನಿಸುತ್ತೆ. ಈಗ ಈ ವಿಚಾರಕ್ಕೆ ಬರೋದಾದರೆ, ಈಗ ಸದ್ಯಕ್ಕೆ ನಡೀತಿರುವಂಥ ಘಟನೆಯ ವಿಚಾರಕ್ಕೆ ಬರೋದಾದರೆ ನೋಡಿ, ಕೋಡಿಮಠದ ಶ್ರೀಗಳು ನುಡಿದಿರುವಂತಹ ಭವಿಷ್ಯವಾಣಿ ಮತ್ತೆ ನಿಜ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಕೋಡಿಮಠದ ಶ್ರೀಗಳು ಎರಡು ವಿಚಾರವನ್ನು ಇತ್ತೀಚೆಗೆ ಒಂದು ತಿಂಗಳ ಹಿಂದೆ ಈ ಎರಡು ವಿಚಾರಗಳನ್ನು ಕೂಡ ಪ್ರಸ್ತಾಪಪಡಿಸಿದ್ರು. ಆ ಎರಡು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡೂ ಕೂಡ ಎರಡಕ್ಕೆ ಎರಡೂ ಕೂಡ ನಡೀತಿದೆ ಮತ್ತು ನಡೆದಿದೆ ಅನ್ನೋದು ಈಗ ನಾವು ಅರ್ಥ ಮಾಡಿಕೊಳ್ಳೇಬೇಕು. ಇದನ್ನು ಕೋಡಿಮಠದ ಶ್ರೀಗಳು ಮತ್ತೊಮ್ಮೆ ಅವರೇ ಹೇಳಿದ್ದಾರೆ. ನೋಡಿ, ನಾನು ಹೇಳಿದ್ದೆ ಹೇಳಿದಂತೆ ಆಗಿದೆ ಅಂತೇಳಿ. ಏನು, ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು ಅಂತೇಳಿ ಹೇಳಿದರು. ಇತ್ತೀಚೆಗೆ ಹೇಳಿದ್ದು, ಒಂದು ತಿಂಗಳ ಹಿಂದೆ ಬಹುಶಃ ಹೇಳಿದಂಥ ಭವಿಷ್ಯವಾಣಿ ಇದೆ ಅಂತೇಳಿ ಅನಿಸುತ್ತೆ. ಒಂದು ತಿಂಗಳು ಒಳಗಡೆನೆ ಎರಡು ದೊಡ್ಡ ಡೆವಲಪ್ಮೆಂಟ್ಗಳು ನಡೆದಿದ್ದಾವೆ. ಯಾವ ರೀತಿ ಅಂತೇಳಿ ನೀವು ಕೇಳ್ಬೋದು. ಹೌದು, ಅರಸನ ಅರಮನೆ ಅಂತ ಹೇಳಿದ್ರೆ ರಾಜ್ಯವನ್ನ ಮತ್ತು ದೇಶವನ್ನ ಆಡಳಿತ ನಡೆಸುವವರು ಅರಸರು ಅಂತ ಹೇಳಿ. ಕೇಂದ್ರದಲ್ಲಿ ಈಗಾಗಲೇ ಮೋದಿ ಸರ್ಕಾರದ ಅಧೀನದಲ್ಲಿ ಬರುವಂತಹ ಅಥವಾ ಮೋದಿ ಸರ್ಕಾರದ ಆಯ್ಕೆಯ ಪ್ರಕಾರ ಇದ್ದಂತಹ ಉಪರಾಷ್ಟ್ರಪತಿಗಳು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇದು ಕೇಂದ್ರದಲ್ಲಿ ನಡೆದಂತಹ ಒಂದು ಕಾರ್ಮೋಡ ಕವಿಯುವಂತಹ ರಾಜಕೀಯ ಬೆಳವಣಿಗೆ. ಆದರೆ ರಾಜ್ಯದಲ್ಲಿ KN Rajanna ರಾಜೀನಾಮೆಯನ್ನು ಕೊಡಬೇಕು ಅನ್ನೋದ್ರೊಳಗೆ ಉಚ್ಚಾಟನೆಯನ್ನೇ ಮಾಡಿದ್ದಾರೆ. ಅಂದರೆ ಸಚಿವ ಸ್ಥಾನದಿಂದ KN ರಾಜಣ್ಣನನ್ನ ಕಿಕ್ಔಟ್ ಮಾಡಿದ್ದಾರೆ. ಇದು ಕೂಡ ರಾಜಕೀಯ ವಲಯದಲ್ಲಿ ಗಂಭೀರವಾದಂಥ ಚರ್ಚೆಯನ್ನು ಹುಟ್ಟುಹಾಕಿದೆ. ಒಂದು ಕಡೆ ರಾಜಕಾರಣದಲ್ಲಿ, ಮತ್ತೊಂದು ಕಡೆ ದೇಶದ ರಾಜಕಾರಣದಲ್ಲಿ, ಕೇಂದ್ರದ ರಾಜಕಾರಣದಲ್ಲಿ, ಇಲ್ಲೂ ಕೂಡ ಈ ಎರಡೂ ಕಡೆಯೂ ಕೂಡ ರಾಜಕಾರಣದಲ್ಲಿ ಒಂದು ರೀತಿಯಲ್ಲಿ ಕಾರ್ಮೋಡ ಕವಿಯುವಂತಹ ವಾತಾವರಣ ನಿರ್ಮಾಣ ಆಗಿದೆ. ಭಾರಿ ಚರ್ಚೆಗಳು ನಡೀತಿದ್ದಾವೆ ಅನ್ನುವಂಥದ್ದು. ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾರೆ ಕೋಡಿಮಠದ ಶ್ರೀಗಳು, ನಾವು ಯುಗಾದಿ ಮತ್ತು ಸಂಕ್ರಾಂತಿಯಲ್ಲಿ ಭವಿಷ್ಯವನ್ನು ನುಡಿತೀವಿ, ರಾಜಕೀಯದಲ್ಲಿ ಕಾರ್ಮೋಡ ಇದೆ, ಇದು ರಾಜಕೀಯ ಅನಿಶ್ಚಿತತೆಯನ್ನು ಸೂಚಿಸ್ತದೆ ಅಂತಲೂ ಕೂಡ ಮತ್ತೊಮ್ಮೆ ಹೇಳಿದ್ದಾರೆ. ಇನ್ನು ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಈಗಾಗಲೇ ಒಂದಷ್ಟು ವಿಚಾರಗಳನ್ನು ಹೇಳಿದರು. ಧರ್ಮಕ್ಕೆ ಭಾರೀ ಸಂಕಷ್ಟಗಳು ಎದುರಾಗ್ತವೆ, ಅಧರ್ಮಗಳು ತಾಂಡವ ಆಡ್ತವೆ. ಇದನ್ನೇ ಈಗ ಕೋಡಿಮಠದ ಶ್ರೀಗಳು ಮತ್ತೊಮ್ಮೆ ನೆನಪಿಸಿದ್ದಾರೆ. ಹೌದು, ಧರ್ಮಸ್ಥಳದಲ್ಲಿ ನಡೀತಿರುವಂಥ ಘಟನೆ ಸುಳ್ಳ ನಿಜನ ಅಥವಾ ಆಗಿರೋದು ಹೌದಾ ಆಗಿಲ್ವಾ, ಇದ್ಯಾವುದು ಕೂಡ ನಮ್ಮ ಯಾರಿಗೂ ಕೂಡ ಗೊತ್ತಿಲ್ಲ. ಈಗ ರಾಜಾಜ್ಞೆ ಆಗಿದೆ, ಪರಿಶೋಧನೆ ನಡೀತಾ ಇದೆ, ಸತ್ಯಾಸತ್ಯತೆ ಬರಬೇಕು, ಅದು ಬರೋವರೆಗೆ ಕಾಯಬೇಕು. ಹೀಗಂತೇಳಿ ಕೋಡಿಮಠದ ಶ್ರೀಗಳು ಕೂಡ ಈಗ ಅತ್ಯಂತ ಗಂಭೀರವಾದಂಥ ವಿಚಾರದ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ಅಪಪ್ರಚಾರ ಪ್ರಬಲವಾಗಿ ನಡೀತಿದೆ ಅನ್ನುವಂತಹ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅಪಪ್ರಚಾರ ಇದು ಕೊನೆಗೆ ಬರಬೇಕಾಗಿತ್ತು, ಆದರೆ ಇಲ್ಲಿ ಅಪಪ್ರಚಾರವೇ ಮೊದಲು ಬಂದಿದೆ ಅಂತ ಹೇಳಿ ಕೋಡಿಮಠದ ಶ್ರೀಗಳ ಅಭಿಪ್ರಾಯ.
ಪ್ರಚಾರ, ವಿಚಾರ, ಸಮಾಚಾರ, ಅಪಪ್ರಚಾರ ಇವೆಲ್ಲವೂ ಕೂಡ ಅಲಕರು ಹೇಳಿದವರಿಗೆ ಅಪಪ್ರಚಾರವೇ ಆಯುಧ. ಅಂದರೆ ಇಲ್ಲಿ ಏನಾಗುತ್ತೆ, ಕೈಯಲ್ಲಿ ಆಗದೆ ಇರೋನಿಗೆ ಅಪಪ್ರಚಾರನೇ ಆಯುಧ ಆಯ್ತಲ್ಲ, ಹಾಗಾಯಿತು ಇಲ್ಲಿ. ಇಲ್ಲೂ ಕೂಡ ಅದೇ ನಡೀತಿದೆ. ಬಹುಶಃ ಮಂಜುನಾಥನೇ ಇದನ್ನೆಲ್ಲ ಮಾಡಿಸ್ತಾ ಇರಬೇಕು ಅಂತಲೂ ಕೂಡ ಅನಿಸುತ್ತೆ ಅನ್ನುವಂಥ ಸ್ಫೋಟಕ ಸಂಗತಿಯನ್ನ ಇಲ್ಲಿ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಸತ್ಯ ಹೊರಗೆ ಬರಬೇಕು, ನಾವೆಲ್ಲರೂ ಕೂಡ ಕಾಯಬೇಕು. ಯಾರನ್ನೂ ಕೂಡ ಅದು ಹೊರಗೆ ದೂಷಿಸುವಂತಹ ಕೆಲಸವನ್ನು ಮಾಡಬಾರ್ದು. ಬೆಳಕು ಇದ್ದಲ್ಲಿ ಕತ್ತಲು ಇರ್ತದೆ, ಕತ್ತಲು ಇದ್ದಲ್ಲಿ ಬೆಳಕು ಕೂಡ ಇರ್ತದೆ. ಬೆಳಕು ಬಂದಾಗ ಕತ್ತಲು ಹೋಗ್ತದೆ. ಒಳ್ಳೊಳ್ಳೆ ಗುಡಿಗಳ ದೇವರ ಪೂಜೆಗಳು ನಿಲ್ತವೆ. ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ವಿಧಿ ಇರುತ್ತೆ. ನಿಧಿ ಇದ್ರೆ ವಿಧಿ ಕೆಲಸ, ನಿಧಿ ಇಲ್ಲವಾದರೆ ವಿಧಿ ಕೆಲಸವಿಲ್ಲ. ಊರೊಳಗಿರುವಂಥ ಸಣ್ಣ ದೇವಸ್ಥಾನಕ್ಕೆ ಯಾರೂ ಕೂಡ ಹೋಗಲ್ಲ. ನಿಧಿ ಇದ್ದಲ್ಲಿ ವಿಧಿ ಕಾಡುತ್ತೆ, ಆದರೆ ವಿಧಿ ಗೆಲ್ಲಬೇಕು ಅನ್ನುವಂಥ ವಿಚಾರವನ್ನ ಕೋಡಿಮಠದ ಶ್ರೀಗಳು ಅತ್ಯಂತ ಮಾರ್ಮಿಕವಾಗಿ ನುಡಿದಿದ್ದಾರೆ. ಇನ್ನು ನಿನಗಾಗಿ ಪಡುವಣದಿ ರವಿ ಮೂಡುವನೆ, ಶಕ್ತಿ ಇದ್ದರೆ ಗೆಲ್ಲು, ಇಲ್ಲವೇ ಹೊಂದಿಕು. ಇದನ್ನು ಬಿಡಿಸಿ ಹೇಳೋದು ಕಷ್ಟ, ಹೇಳಿದ್ರೆ ನಾವು ಊರು ಮುಟ್ಟಲ್ಲರಿ ಅಂತಲೂ ಕೂಡ ಕೋಡಿಮಠದ ಶ್ರೀಗಳು ಮಾರ್ಮಿಕವಾಗಿ ನಗೆಯನ್ನು ಬೀರ್ತಾ ಒಂದು ಮಾರ್ಮಿಕವಾದಂಥ ಮಾತನ್ನು ಹೇಳಿದ್ರು. ಅದನ್ನು ಬಿಡಿಸಿಯೂ ಕೂಡ ಹೇಳುವಂಥ ಸಾಹಸಕ್ಕೆ ನಾನು ಕೈ ಹಾಕಲ್ಲ ಅಂತಲೂ ಕೂಡ ಹೇಳಿದ್ರು. ಇವತ್ತಿನ ರಾಜಕಾರಣ ಹೇಗಾಗಿದೆ ಅಂದರೆ ದ್ವೇಷ, ಅಸೂಯೆ, ಮತ್ಸರದಿಂದ ಕೂಡಿದೆ. ಸತ್ಯವನ್ನ ಯಾರೂ ಕೂಡ ಸ್ವೀಕರಿಸೋದಿಲ್ಲ, ಅಸತ್ಯವನ್ನ ಸ್ವೀಕರಿಸ್ತಾರೆ. ಅದು ಅಪಾಯ. ಸತ್ಯವು ಏನೋ ಆಗಿರ್ತದೆ, ಅರಸನ ಮನೆಗೆ ಕಾರ್ಮೋಡ ಕವಿದೀತು ಅಂತ ಹೇಳಿದ್ರೆ ಅದೇ ಆರಂಭದಲ್ಲಿ ಹೇಳಿದಲ್ಲ, ಆ ರೀತಿ ಬೇರೆ ಬೇರೆ ಸಂಗತಿಗಳು ಬೇರೆ ಬೇರೆ ರೀತಿಯಾಗಿರ್ತವೆ. ನಾವು ಅದನ್ನು ಹೇಳಿದ್ರೆ ನಮ್ಮ ಬಗ್ಗೆನೇ ಕೆಲವರು ಅಪಪ್ರಚಾರವನ್ನು ಕೂಡ ಮಾಡ್ತಾರೆ. ಹಾಗೇನೆ ಇಲ್ಲೂ ಕೂಡ ಧರ್ಮದ ವಿಚಾರದಲ್ಲೂ ಧರ್ಮಸ್ಥಳದ ವಿಚಾರದಲ್ಲೂ ಕೂಡ ಹಾಗೆ ಆಗ್ತಿದೆ ಅನ್ನೋದನ್ನ ಇಲ್ಲಿ ಕೋಡಿಮಠದ ಶ್ರೀಗಳು ತುಂಬ ಮಾರ್ಮಿಕವಾಗಿ, ಅಂದರೆ ಬಟ್ಟೆ ಸುತ್ತಿ ಹೇಳೋದು ಅಂತಾರಲ್ಲ, ಹಾಗೆ ಹೇಳಿ ಆ ರೀತಿ ಕೆಲವರಿಗೆ ಚಾಟಿಯನ್ನು ಬೀಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕರ್ಣ ತುಂಡು ಮಾಡ್ತಾನೆ. ಅವನ ಹೆಂಡತಿ ರಂಗಪ್ರವೇಶವನ್ನು ಮಾಡ್ತಾಳೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಈಗ ಕೃಷ್ಣ ಇಲ್ಲ, ದುರ್ಯೋಧನ ಗೆಲ್ತಾನೆ. ಹಾಗೇನೆ ಮೂಡ ಪ್ರಕರಣ ಬಂತು, ಬಿಲ್ ಕಟ್ ಮಾಡಿದ್ರು. ಅವನ ಹೆಂಡತಿ ಹೋಗಿ ರಂಗಪ್ರವೇಶ ಮಾಡಿ ವಾಪಸ್ ತಗೊಂಡು ಬಂದ್ಲು. ಮೂಡದಲ್ಲಿ ಸಿದ್ದರಾಮಯ್ಯ ಗೆದ್ದ, ಅಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ದುರ್ಯೋಧನ ಅಂದ್ರೆ ರಾಜ ಗೆದ್ದ. ಪರೋಕ್ಷವಾಗಿ ಸಿಎಂ ಸಿದ್ದರಾಮಯ್ಯ ಇಲ್ಲಿ ಹೇಗೆ ಗೆಲ್ತಾ ಇದ್ದಾರೆ ಅನ್ನೋದನ್ನ, ಮೂಡ ಕೇಸ್ನಲ್ಲಿ ಗೆದ್ದಿದ್ದಿರ್ಬೋದು, ಬೇರೆ ಬೇರೆ ರಾಜಕಾರಣದಲ್ಲಿ ಹೇಗೆ ಗೆಲ್ತಾರೆ ಅನ್ನೋದನ್ನ ಮತ್ತೊಮ್ಮೆ ವಿವರಿಸ್ತಾರೆ. ಯುಗಾದಿ ಮತ್ತು ಸಂಕ್ರಾಂತಿ ಭವಿಷ್ಯವನ್ನ ಹೇಳುವಂಥ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಕೋಡಿಮಠದ ಶ್ರೀಗಳು ಕವರ್ ಮಾಡಿರ್ತಾರೆ. ನಾವು ಅದನ್ನ ಕೆಲವೊಂದು ವಿಚಾರಗಳನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿರೋದಿಲ್ಲ. ಇಲ್ಲೂ ಕೂಡ ಹಾಗೆ ಯುಗಾದಿ ಭವಿಷ್ಯದಂತೆ ಮಳೆ, ಬೆಳೆ, ವ್ಯಾಪಾರಗಳ ಕುರಿತು ಏನು ಹೇಳಿದ್ರೋ ಅವೆಲ್ಲವೂ ಕೂಡ ನಡೆದೇ ನಡೀತವೆ. 4 ಸುನಾಮಿಗಳು ನಡೀತವೆ. ಭೂ ಸುನಾಮಿ, ವಾಯು ಸುನಾಮಿ, ಜಲ ಸುನಾಮಿ, ಪ್ರಕೃತಿ ಸುನಾಮಿ. ಇವೆಲ್ಲವನ್ನು ಕೂಡ ನಾವು ನೀವು ಪ್ರತಿಯೊಬ್ಬರು ಕೂಡ ಎದುರಿಸಲೇಬೇಕಾಗುತ್ತೆ ಅನ್ನುವಂತಹ ವಿಚಾರವನ್ನ ಕೋಡಿಮಠದ ಶ್ರೀಗಳು ಇಲ್ಲಿ ಒತ್ತಿ ಹೇಳಿದ್ದಾರೆ. ಇದರ ಜೊತೆಗೆ ಗಮನಿಸಬೇಕಾಗಿರುವಂಥದ್ದು ಧರ್ಮಸ್ಥಳದ ವಿಚಾರವನ್ನ. ಈಗ ಪ್ರಮುಖವಾಗಿ ಚರ್ಚೆ ಆಗ್ತಿರೋದು ಕೂಡ ಧರ್ಮಸ್ಥಳದ ವಿಚಾರ. ಕೋಡಿಮಠದ ಶ್ರೀಗಳ ಪ್ರಕಾರ ಧರ್ಮಸ್ಥಳದ ಈ ವಿಚಾರ ಚರ್ಚೆ ಮಾಡಿಸ್ತಿರೋದು, ಚರ್ಚೆ ಆಗ್ತಿರೋದು ಮಂಜುನಾಥನ ಕಾರಣದಿಂದ. ಮಂಜುನಾಥನ ಪರೀಕ್ಷೆಗೆ ಧರ್ಮಸ್ಥಳ ಒಳಪಟ್ಟಿದೆ ಅನ್ನೋದನ್ನ ಕೋಡಿಮಠದ ಶ್ರೀಗಳು ಮಾರ್ಮಿಕವಾಗಿ ಹೇಳಿದ್ದಾರೆ ಅನ್ನೋದು ಸತ್ಯ. ಈಗ ಅಂತಿಮವಾಗಿ ಇಲ್ಲಿ ಅಪಪ್ರಚಾರ ಆಗ್ತಿದೆ ಸತ್ಯ, ಆದರೆ ಅಂತಿಮವಾಗಿ ಏನು ಪರಿಶೀಲನೆ ಆಗಿ ಸತ್ಯ ಹೊರಗಡೆ ಬರಬೇಕು. ಹೊರಗಡೆ ಬಂದ ಬಳಿಕ ಏನು ಆಗುತ್ತೆ, ಏನು ಸತ್ಯ ಹೊರಗಡೆ ಬರುತ್ತೆ ಅನ್ನೋದ್ರ ಮೇಲೆ ಇಲ್ಲಿನ ಭವಿಷ್ಯ ನಿಂತಿದೆ ಅನ್ನೋದು ಮಾತ್ರ 100ಕ್ಕೆ 100 ಸತ್ಯ. What ever, ಇದು ನಿಲ್ಲುವಂಥದ್ದಲ್ಲ. ಇದನ್ನು ನಿಲ್ಲಿಸೋಕೆ ಯಾರಿಗೂ ಕೂಡ ಸಾಧ್ಯವಿಲ್ಲ. ನಿಲ್ಲಿಸೋಕೆ ಸಾಧ್ಯವಿರುವಂಥದ್ದು ಆ ದೇವರಿಗೆ ಮತ್ತು ಆ ದೈವಕ್ಕೆ ಮಾತ್ರ ಅನ್ನೋದು ನಿಶ್ಚಿತ ಸತ್ಯ. ಅದು ಅಕಾಲಿಕವಾದಂಥ ಸತ್ಯ, ಯಾರು ಕೂಡ ಅಳಿಸಲಾಗದಂತಹ ಸತ್ಯ ಅಂತಲೇ ಹೇಳ್ಬೋದು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಧರ್ಮಸ್ಥಳದ ಈ ಘಟನೆ ಮತ್ತು ಕೋಡಿ ಶ್ರೀಗಳ ಈ ಮಾತು, ಇದರ ಬಗ್ಗೆ ನೋಡಿದಾಗ ನಿಮಗೇನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.